Alto K ten ನೋಡ್ರಿ, ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ. ಮಾರಾಟಕ್ಕೆ ಬಂದೈತಿ ನೋಡ್ರಿ ಈ ಗಾಡಿ. ಗಾಡಿ ನಂಬರ್ ನೋಡ್ರಿ ಒಂದ್ಸಲ, ಕೆ ಎ ಒಳಗೆ ಐತ್ರಿ. ಕೆ ಎ ಇಪ್ಪತ್ತೆಂಟು P four three eight six ಗಾಡಿ ನಂಬರ್ ಐತಿ. ಕ್ಯಾಮ್ರಾಮನ್ ಸಾಹೇಬ್ರ, ಹಂಗೆ ಮುಂದೆ ಬರ್ರಿ, ಟೈರ್ ತೋರಿಸ್ರಿ, ಮುಂದಿಂದ ಟೈರ್ ಹೆಂಗೈತಿ ಅನ್ನೋದ. ಈ ಗಾಡಿ ನಿಮಗೆ ಫುಲ್ ಡೀಟೇಲ್ಸ್ ಒಂದೊಂದಂಗೆ ಹೇಳಕತ್ತೀನಿ ರೀ, ಹೆಂಗೆ ಹೆಂಗೈತಿ ಅನ್ನೋದು. ಟೈರ್ ನೋಡ್ರಿ, ಇದು ಏಯ್ಟಿ ಫೈವ್ ಪರ್ಸೆಂಟ್ ಟೈರ್ ಐತ್ರಿ. ಏನ್ರಿ, ಹಂಗೆ ಮುಂದೆ ಒಳ ಹಂಗೆ ಬರ್ರಿ ಬೈ. ಎರಡು ಪವರ್ ವಿಂಡೋ ಬರ್ತಾವ್ರಿ. ವಿ ಎಕ್ಸ್ ಐ ಮಾಡಲ್ ಐತ್ರಿ ಇದು. ಆಚೆ ಕಡೆ ಈಚೆ ಕಡೆ ಪವರ್ ವಿಂಡೋ ಬರ್ತೈತ್ರಿ. ಗಾಡಿ ಮಾಲಕರು ನೋಡ್ರಿ, ಎಲ್ಲ ಸಿಸ್ಟಮ್, ಮ್ಯೂಸಿಕ್ ಸಿಸ್ಟಮ್ ಐತಿ ಗಾಡಿ ನೋಡ್ರಿ. ಇದು ಹಾಕ್ಸ್ಯಾರ, ಏನು ಟೆನ್ಷನ್ ಇಲ್ಲ. ಹಂಗೆ ಬರ್ರಿ ಸಾಹೇಬ್ರ ಹಿಂದೆ. ಎ ಸಿನೂ ಐತ್ರಿ, ಪೆಟ್ರೋಲ್ದಾಗ ಐತಿ ನೋಡ್ರಿ. ಆಲ್ಟೋ ಕೆ ಟೆನ್ ಹಿಂದಿನ ತೋರ್ಸು ಬೈ. ಎರಡು ಮೂರು ಗೊಂಬಿ ಇಟ್ಟಾರ ಶೋಕಿ. ಬರ್ರಿ ಬೈ. ಇದಕ್ಕೆ ನೋಡ್ರಿ ಬೈ, ಇದು ಬ್ಯಾಚ್ ತೋರ್ಸು ಬೈ. ಸುಜುಕಿ, ಮಾರುತಿ ಸುಜುಕಿ ಅದಾವ್ರಿ. ಚಾವಿ ತರ್ತಂದಿಲ್ಲ ಬೈ. ಹಂಗ ಗಾಡಿದ್ದು ಹೇಳ್ತೀನಿ, ಹಿಂದಿಂದ ತೆಗೆದು ತೋರಿಸ್ತಾನೆ ರೀ ಹೆಂಗೈತೆ ಅನ್ನೋದು. ಈ ಗಾಡಿ ನೋಡ್ರಿ, ಒಂದ್ಸಲ ನೀವು Sameer Radium Point ಮಹಾಲಿಂಗ್ಪುರ್ಗೆ ಬರ್ರಿ, ಗಾಡಿ ಒಂದ್ಸಲ ಚೆಕ್ ಮಾಡ್ಕೋರಿ, ಗಾಡಿ ಹೊಡೆದ್ ನೋಡ್ರಿ, ಮೇಸ್ತ್ರಿಗೆ ತೋರ್ಸ್ರಿ. ಪಸಂದ್ ಬಂದ್ರೆ ಮ್ಯೂಸಿಕ್ ಸೌಂಡ್ ಸಿಸ್ಟಮ್ ಒಂದು ಐತ್ರಿ. ಏನ್ರಿ, ಹಿಂಗೈತ್ರಿ ಗಾಡಿ. ತೋರ್ಸ್ ಬೈ ಶೀಟ. ಹಿಂದ್ ಬಾ ಬೈ ಹಂಗ. ಗಾಡಿ ನೋಡ್ರಿ, ಕಂಡೀಷನ್ ಚಲೋ ಐತಿ. ಮೂರು ಓನರ್ ಆಗ್ಯಾರ್ರಿ ಇದಕ್ಕೆ ಈಗ ಸದ್ಯದಾಗ. ನೀವು ತಗೋರ ನಾಲ್ಕನೇದಾರ ಹಾಕಿರಿ ಬೈ. ತೋರ್ಸ್ರಿ ಮ್ಯಾಗ ಇದು ಹಾಕ್ಸ್ಯಾರ. ಏನ್ರಿ, ಗಾಡಿ ಚಲೋ ಇಟ್ಕೊಂಡಾರ ಗಾಡಿ. ಗಾಡಿ ರನ್ನಿಂಗ್ ಜೆನ್ಯೂನ್ ರನ್ನಿಂಗ್ ಐತ್ರಿ. ರನ್ನಿಂಗು ತೋರಿಸ್ತೀನಿ ನಿಮ್ಗೆ. ರನ್ನಿಂಗ್ ಭಾಳ ಕಡಿಮೆ ಆಗೈತ್ರಿ, ಒಟ್ಟ ಹೊಡೆದಿಲ್ರಿ ರನ್ನಿಂಗ್ ಇವ್ರ. ಗಾಡಿ ನಾನು ಹೊಡೆದು ನೋಡೇನ್ರಿ, ಕಂಡೀಷನ್ ಭಾಳ ಚಲೋ ಐತಿ. ರನ್ನಿಂಗ್ ತೋರಿಸ್ತೀನಿ ನೋಡ್ರಿ ಒಂದ್ಸಲ ನಿಮ್ಗೆ ಒಳಗೆ ಕೂತ್ ಹಚ್ಕಿಂದ್ರೆ ರನ್ನಿಂಗ್. ಬಾ ಬೈ, ಹೆಂಗ ತೋರ್ಸ್ ಬಾ ಬೈ. ಕ್ಯಾಮ್ರಾಮನ್ ಸಾಹೇಬ್ರ, ಹಂಗ ಬರ್ರಿ. ಅರವತ್ತಾರು ಸಾವಿರದ ಐದು ನೂರ ಎಂಬತ್ತೇಳು ರೀ. ಈಗ ಸದ್ಯದಾಗ ವಿಡಿಯೋ ಮಾಡಾಕತ್ತೀನಿ, ಇಷ್ಟು ರನ್ನಿಂಗ್ ಆಗೈತ್ರಿ ನಿಮ್ಗೆ ನೋಡ್ರಿ. ನೀವು ಸಲ ಸೆಗಿರಿ ಕ್ಯಾಮ್ರಾಮನ್ ಸರ್, ಹಂಗೆ ಮುಂದೆ ನಡ್ರಿ. ಎ ಸಿನೂ ಐತಿ. ಗಾಡಿ ನೋಡ್ರಿ, ಚಲೋ ಕಂಡೀಷನ್ ಐತಿ. ಹಂಗೇನು ಡ್ಯಾಮೇಜ್ ಕ್ರ್ಯಾಚ್ ಏನೂ ಭಾಳ ಇಲ್ರಿ. ಟೈರ್ ತೋರ್ಸಿನ ಬೈ, ಈಚೆ ಕಡೆ ಒಂದು ಟೈರ್ ತೋರ್ಸು ಬೈ. ಆ ಟೈರ್ ನೋಡ್ರಿ, ಅದು ಏಯ್ಟಿ ಫೈವ್ ಪರ್ಸೆಂಟ್ ಐತ್ರಿ. ಹಿಂದಿನ ಟೈರ್ ಐತ್ರಲ್ಲ, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಐತ್ರಿ ಇದು ಟೈರ್. ಹಿಂದಿನ ಟೈರ್ ಅಚ್ಚಿ ಕುಡು ಸೇಮ್ ಐತ್ರಿ. ಈ ಗಾಡಿ ನೋಡ್ರಿ, ಬಂದು ಇಂಜನ್ ಓಕೆ ಕಂಡೀಷನ್ ಒಳಗೆ ಐತ್ರಿ. ಅದು ತೋರಿಸ್ತೀನಿ, ಟ್ರೈ ಮಾಡ್ತೀನಿ ತೆಗೆದು ಓಪನ್ ಮಾಡಿ ಡಿಕ್ಕಿ. ಏನ್ರಿ, ಜಲ್ದಿ ಏನು ಮಾಡ್ರಿ, ಒಂದ್ಸಲ ಮಾಲಿಂಗ್ಪುರಕ್ಕೆ ಬರ್ರಿ, ನನ್ನ ಅಂಗಡಿಗೆ ಭೇಟಿ ಆಗ್ರಿ, ಗಾಡಿ ಒಂದ್ಸಲ ಚೆಕ್ ಮಾಡ್ಕೋರಿ. ಆ ತೋರ್ಸ್ ಬೈ ಹಂಗೆ, ಡ್ಯಾಮೇಜ್ ಇದು ತೋರ್ಸ್ರಿ, ಲೈಟ್ ಹೆಡ್ಲೈಟ್ ತೋರ್ಸ್ರಿ. ಈ ಕಡೆ ಬರ್ರಿ ಬೈ, ಹಂಗೆ ರೌಂಡ್ ಮ್ಯಾಗಿಂದ ತೋರ್ಸ್ರಲ್ಲ, ಏನೂ ಟಚ್ ಏನೂ ಇಲ್ರಿ. ಪಾಶ್ ಐತ್ರಿ, ಏನು ಕ್ಲೀನ್ ಐತ್ರಿ, ನೀಟ್ ಆ್ಯಂಡ್ ಕ್ಲೀನ್ ಐತ್ರಿ. ಇದೊಂದು ಗ್ಲಾಸ್ ಹೊಡೆದೈತ್ರಿ ನೋಡ್ರಿ ಬೈ. ಇದೊಂದು ಗ್ಲಾಸ್ ಹಾಕೋಬೇಕ್ರಿ. ಇದ್ರ ಖರ್ಚು ಒಂದು ಬಹುಶಃ ಮೂರಿಂದ ಮೂರುವರೆ ಸಾವಿರ ರೂಪಾಯಿ ಖರ್ಚು ಬರ್ತೈತ್ರಿ. ತೊಗೊಂಡಾರ ಇದೊಂದು ಹಾಕೋಬೇಕ. ಗಾಡಿ ಮ್ಯಾಗ ಇನ್ಸೂರೆನ್ಸು ಇಲ್ರಿ ಇನ್ನ. ತೊಗೊಂಡಾರ ಇನ್ಸೂರೆನ್ಸು ಮಾಡ್ಕೋಬೇಕ್ರಿ, ಇನ್ಸೂರೆನ್ಸ್ ಮಾಡ್ಕೋಬೇಕ್ರಿ. ಈ ಗಾಡಿಗೆ ನೋಡ್ರಿ, ಇನ್ಸೂರೆನ್ಸ ಮತ್ತು ಟ್ರಾನ್ಸ್ಫರ್ ಚಾರ್ಜ ಯಾರು ತೊಗೋತಿರಲ್ಲ ಅವರ ಮಾಡ್ಕೋಬೇಕ್ರಿ ಗಾಡಿಗೆ.
ಗಾಡಿ ಕಂಡೀಷನ್ ಒಳಗೈತಿ. ಈ ಗಾಡಿ ರೇಟ್ ನೋಡ್ರಿ, ಈ ಗಾಡಿ ಮಾಲಕರ ನಾವು ಹೇಳೋ ರೇಟ್ ಅಲ್ರಿ, ಮುಂದೆ ಬಂದ್ರೆ ಮಾತಾಡಕ್ಕೆ ಬರ್ತೈತ್ರಿ ಪಾರ್ಟಿ ಮಾಡಿ. ಮೂರು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಹೇಳಕತ್ತಾರ ಈ ಗಾಡಿ ಮಾಲಕರಿ ರೇಟ. ನೀವು ಮುಂದೆ ಬಂದು ಚೆಕ್ ಮಾಡ್ಕೋರಿ. ಜೆನ್ಯೂನ್ ರನ್ನಿಂಗು ಕಡಿಮೆ ಆಗೈತಿ, ಗಾಡಿ ಕಂಡೀಷನು ಒಳಗೈತಿ. ರೇಟ್ ಮತ್ತೊಮ್ಮೆ ಹೇಳಕತ್ತೀನಿ ನೋಡ್ರಿ, ಮೂರು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಹೇಳಕತ್ತಾರ ಇವ್ರ. ಮುಂದೆ ಬಂದ್ರೆ ಬೈಟಕ್ದಾಗ ಏನು ಹೆಚ್ಚ ಕಡಿಮೆ ಆಕೈತಿ. ಅದೊಂದು ಗ್ಲಾಸ್ ಹಾಕೋಬೇಕ್ರಿ. ಈ ಗಾಡಿ ಯಾರು ತೊಗೋತಿರಲ್ಲ, ನಮ್ದು ಕಮಿಷನ್ ಇರ್ತೈತ್ರಿ, ಆ ಕಮಿಷನು ಕೊಡ್ಬೇಕಾಕೈತ್ರಿ. ಕಮಿಷನ್ ಮ್ಯಾಗ ನಮ್ದು ವರ್ಕ್ ಇರ್ತೈತ್ರಿ. ಗಾಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ತೋರ್ಸೀನಿ. ಗಾಡಿ ನೀವು ಬಂದ್ರೆ ಬೇಟ್, ನನ್ನ ಪ್ರಕಾರ ಗಾಡಿ ಓಕೆ ಐತ್ರಿ. ಗಾಡಿ ಏನೂ ಪ್ರಾಬ್ಲಮ್ ಇಲ್ಲ. ಮೈನರ್ ಸ್ವಲ್ಪ ಸೆಕೆಂಡ್ ಹ್ಯಾಂಡ್ ಅಂದ್ರೆ ಮೈನರ್ ಇರ್ತಾವ್ರಿ, ಅಷ್ಟು ಭಾಳ ಕೆಲಸ ಇಲ್ರಿ ಈ ಗಾಡಿಗೆ. ಹತ್ತು ಸಾವಿರ ರೂಪಾಯಿ ಒಳಗೆ ನಿಮಗೆ ಗಾಡಿ ಮೀಡಿಯಮ್ ಜಾಸ್ತಿ ಹೇಳತ್ತೇನೆ ರೀ, ಅದ್ರ ಒಳಗೆ ಓಕೆ ಆಕೈತ್ರಿ ಗಾಡಿ. ಮೇಸ್ತ್ರಿ ಬೇಕಾದ್ರೆ ನಿಮ್ಗೆ ಒಂದ್ಸಲ ಭೇಟಿ ಮಾಡಿಸ್ತೀವಿ ನಾವು, ಮೇಸ್ತ್ರಿಗೂ ತೋರ್ಸೋಣ್ರಿ. ಗಾಡಿ ಚಲೋ ಐತ್ರಿ. ಈ ಗಾಡಿ ಕೊಡೋ ಪಾಪ ಕೊಡು ಮನಸ್ಸಿಲ್ಲ, ಆದರೂ ಕೊಡಾಕತ್ತಾನ, ಮನೆ ಪರಿಸ್ಥಿತಿ ಪ್ರಾಬ್ಲಮ. ಅದ್ರ ಸಂಬಂಧ ನೀವು ಏನು ಮಾಡ್ರಿ, ಒಂದ್ಸಲ ಬೈಟಕ್ದಾಗ ಜಲ್ದಿ ಎಲ್ಲಿಗೆ ಬರ್ಬೇಕ್ರಿ, ಮಹಾಲಿಂಗಪುರ ಬರ್ಬೇಕ್ರಿ. ಈ ಥರ ವಿಡಿಯೋಗಳ ನಿಮ್ಮೂನು ಮಾಡಿ ನಾವು ಬಿಡ್ತೇವ್ರಿ, ಗಾಡಿ ಸೇಲ್ ಮಾಡಿ ಕೊಡ್ತೀವ್ರಿ. ನೀವು ನನಗೆ ಬಂದು ಭೇಟಿ ಆಗ್ರಿ. ಗಾಡಿ ಬೇಕಾರೆ ನೀವು ಎಲ್ಲಿ ಜಾಗದಾಗ ಬಾ ಅಂದ್ರೆ ಅಲ್ಲೇ ವಿಡಿಯೋ ಮಾಡ್ತೀವ್ರಿ. ಡೈರೆಕ್ಟ್ ನಿಮ್ದು ಮೊಬೈಲ್ ನಂಬರ್ ಹಾಕ್ತೀವ್ರಿ, ಅದ್ರ ಕಮಿಷನ್ ಕೊಡ್ರಿ, ಗಾಡಿ ಸೇಲ್ ಆಕ್ಕಾವು. ಗಾಡಿ ನೋಡ್ರಿ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು. ಗಾಡಿ ಕೆ ಎ ಒಳಗೆ ಐತ್ರಿ. ಕೆ ಎ ಒಳಗೆ ಭಾಳ ಮಂದಿ ಎಲ್ಲ ಎಮ್ ಎಚ್ ವಿಡಿಯೋ ಬರಾಕತ್ತಿದ್ದು. ಇದೊಂದು ಕೆ ಎ ಒಳಗೆ ಗಾಡಿ ಬಂದೈತ್ರಿ, ಬಂದು ಚೆಕ್ ಮಾಡ್ಕೋರಿ. ಮತ್ತೆ ಭೇಟಿ ಹಾಕೋರಿ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ thank you.